ಆತ್ಮಹತ್ಯೆ ಮಾಡಿ ಮುಚ್ಚಾಕಿದ್ದಾರೆ. ಆತ್ಮಹತ್ಯೆ ದಯವಿಟ್ಟು ಯಾರಾದ್ರೂ ಗೋಳಿನಲ್ಲಿ ಆತ್ಮಹತ್ಯೆ ಮಾಡಿದ್ದು ಅಂತ ಹೇಳ್ಬೇಡಿ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಯಾವತ್ತೂ ಹೇಳ್ಬೇಡಿ. ಸುಮ್ಮನೆ ನಿಮ್ಗೆಲ್ಲ ಕೈ ಮುದ್ದು ಕೇಳ್ಕೊಂತೇನೆ, ಕೊಲೆ ಮಾಡಿದ್ದಂತ ಹೇಳಿ, ಕೊಲೆ ಮಾಡಿದ್ದಂತಾನೆ ಹೇಳಿ. ನಮ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಕೊಡ್ತೇನೆ, ನಮಸ್ಕಾರ.
ಒಂದ್ ನಿಮಿಷ ಶಮಿತಾಳ ಪುಟ್ಟಪ್ಪ ಅವರ ಅನಿಸಿಕೆಯನ್ನ ಮಾತನಾಡ್ತಾರೆ. ಒಂದು ನಿಮಿಷ ಅಮ್ಮ, ನಾವು
ಈಗ ಶಾಸಕರು ಮಾತಾಡ್ತಾರೆ. ದಯವಿಟ್ಟು ಎಲ್ಲರೂ ತಮ್ಮ ಶಾಂತಿಯಿಂದ ವರ್ತಿಸ್ಬೇಕಂತ ಕೇಳ್ಕೊಳ್ತೀನಿ.
ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾತಾಡಿ, ಮೊನ್ನೆ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಮನೆಯವರನ್ನು ಕೂಡ ಚರ್ಚೆ ಮಾಡಿ, ಮತ್ತೆ ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಯಾರ್ಯಾರು ವಿದ್ಯೆ ಕಲಿತಾರೆ ಅವರ ಮಕ್ಕಳ ಪೋಷಕರು ಈ ಶಾಲೆಯನ್ನ ಕೂಡಲೇ ತೆರಿಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ, ಇಲ್ಲಿ ಕೆಲವು ನ್ಯೂನತೆಗಳಿದೆ, ಅದನ್ನು ಸರಿಪಡಿಸಿ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಮೊನ್ನೆ ಪೇರೆಂಟ್ಸು, ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಕೆಲಸ ಮಾಡುವಂತ ಎಲ್ಲ ನೌಕರರು ಜೊತೆಗೆ ಆ ಎಲ್ಲ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಇವತ್ತು ಬೆಳಿಗ್ಗೆ ಕರೆದಿದ್ದೆ. ಅದಾದ ನಂತರ ಅದು ಕರೆದ ಅವತ್ತು ಸಭೆ ನಿಗದಿ ಆದ ನಂತರ ತಾವೆಲ್ಲರೂ ಸೇರಿ ಈ ಪ್ರತಿಭಟನಾಕಾರರು ಈ ಸಭೆಯನ್ನು ಕೂಡ ಇವತ್ತು ಬೆಳಿಗ್ಗೆನೆ ಹಮ್ಮಿಕೊಂಡಿದ್ರು. ನಾನು ಮಧ್ಯಾಹ್ನ ಅಂತಿದ್ದಿಂದ ಬೆಳಿಗ್ಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೆ ಅದನ್ನು. ಆಮೇಲೆ ಈ ಸುದ್ದಿ ಗೊತ್ತಾಯ್ತು. ಇಲ್ಲಿ ಬಂದು ನಿಮ್ಮ ಮನವಿ ಸ್ವೀಕಾರ ಮಾಡಿ ಅಲ್ಲಿ ಹೋಗೋಣ ಅಂತೇಳಿ ಬಂದ್ರೆ ಇಲ್ಲಿ ತಾವೆಲ್ಲರೂ ಅನೇಕರ ಮುಖಂಡರುಗಳು, ಸಂಘಟನೆಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕಾಗಿರೋದ್ರಿಂದ ನಾನು ಅಲ್ಲೋಗಿ ಆ ಎಲ್ಲ ಪೇರೆಂಟ್ಸ್ಗಳ ಅಭಿಪ್ರಾಯವನ್ನ ಕೇಳುವಂತ ಕೆಲಸಗಳನ್ನು ಮಾಡಿದ್ರು. ಇನ್ನು ಅದು ಮುಕ್ತಾಯ ಆಗಿಲ್ಲ, ಅದು ಮುಂದುವರಿತದೆ ಅನ್ನೋ ಒಂದು ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, Kittur Rani Chennamma doctor BR Ambedkar ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗಳು, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಹೀಗೆ ರಾಜ್ಯದಲ್ಲಿ ಸುಮಾರು 826 ವಸತಿ ಶಾಲೆಗಳನ್ನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು. ಮೂಲ ಉದ್ದೇಶ ಬಡವರು ಯಾರು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯೆ ಕಲೀಲಿಕ್ಕೆ ಆಗೋದಿಲ್ಲ ಅವರು ನೀವು ಕಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಶಾಲೆಯನ್ನು ತೆರೆದಿದ್ದಾರೆ. 2 ವರ್ಷಗಳ ಹಿಂದೆ ಈಗಾಗಲೇ ತಮಗೆ ಮಾಹಿತಿ ಕೊಟ್ಟ ಮೇರೆಗೆ ಅಮೂಲ್ಯ NN ತಂದೆ ಮಹೇಶ್ ಅವರು ನಾರ್ವೆ ಕೊಪ್ಪ, ಆ ಹುಡುಗಿ 9ನೇ ತರಗತಿ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆವಾಗ ಅವ್ರೇನು ಸುಧಾರಣೆಗಳನ್ನ ನಮಗೆ ಸೂಚಿಸಿದ್ರು, ಆ ಎಲ್ಲ ಸುಧಾರಣೆಗಳನ್ನು ಆ ಶಾಲೆಯಲ್ಲಿ ರಸ್ತೆ ಅಭಿವೃದ್ಧಿ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸ್ವಚ್ಛತೆ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸುಣ್ಣ ಬಣ್ಣ ಹೊಡೆಯುವ ಬಗ್ಗೆ ಸೂಚನೆ ಕೊಟ್ಟು ಆ ಎಲ್ಲ ಕೆಲಸಗಳನ್ನು ಅವತ್ತು ಮಾಡಿ 2 ವರ್ಷಗಳು ಇವತ್ತು ಕಳೆದಿದ್ದಾರೆ. ಪುನಃ ಆ ಶಾಲೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇನ್ನೂ ಮಳೆಯಿಂದ ಇನ್ನೂ ಆ ಬಿಲ್ಡಿಂಗ್ ಅಲ್ಲಿ ಕೆಲವು ಕಡೆ ಕೊಳಚೆ ನಿರ್ಮಾಣ ಆಗಿತ್ತು, ಸ್ವಲ್ಪ ಪಾಚಿಯನ್ನು ಕಟ್ಟಿ ಒಂದು ಅದನ್ನ ಶುದ್ಧ ಮಾಡಕ್ ಹೇಳಿದ್ರು. ಅದ ಸುಣ್ಣ ಬಣ್ಣ ಹೊಡೆಯಲಿಕ್ಕಾಗ್ಲಿ ಇನ್ನು ಸುಮಾರು 75 ಭಾಗ ಶಾಲೆಯನ್ನು ಶುದ್ಧಿ ಮಾಡೋದಕ್ಕೋಸ್ಕರ ಈಗಾಗಲೇ ನೀವೆಲ್ಲ ಬೇಡಿಕೆ ಇಟ್ಟರೆ ಉತ್ತರ ಕೊಡ್ತಾ ಇದ್ದೀನಿ. ಶುದ್ಧಿ ಮಾಡೋದಕ್ಕೆ ಈಗಾಗಲೇ ಕ್ರಮ ಶುದ್ಧಿ ಮಾಡೋದಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಜೊತೆಗೆ ಈಗಾಗಲೇ ಚೌಧರಿ ಅವರ ಖರೀದಿಗೋಸ್ಕರ DISP ನೇತೃತ್ವದ ತನಿಖಾ ತಂಡವನ್ನ ರಚನೆ ಮಾಡಿದ್ದೀವಿ. ತನಿಖೆ ಪ್ರಾರಂಭ ಆಗಿದೆ. ಇವತ್ತು ಬೆಳಿಗ್ಗೆನೂ ಕೂಡ ಮೊರಾರ್ಜಿ ವಸತಿ ಶಾಲೆಯ ಗೃಹ ಉಸ್ತುವಾರಿಯನ್ನ ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಉಪ ವಿಭಾಗಾಧಿಕಾರಿಗಳು ಕೂಡ ಶಾಲೆಗೆ ಬಂದು ಈಗಾಗಲೇ DYSP ಎಲ್ಲ ಪೊಲೀಸ್ ಅಧಿಕಾರಿಗಳು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಯಾವುದೇ ಸಂದರ್ಭದಲ್ಲೂ ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವ ಪ್ರಶ್ನೆನೇ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ತಪ್ಪು ಸಾಬೀತಾದ್ರೆ ಸಣ್ಣ ಒಂದು ಸೂಕ್ಷ್ಮ ಸಿಕ್ಕಿರು ಕೂಡಲೇ ಅಮಾನತು ಮಾಡುವಂತ ಕೆಲಸದ ಜೊತೆಗೆ ಅವರನ್ನ ಕೆಲಸದಿಂದ ಸಂಪೂರ್ಣ ತೆಗೆಯುವಂತ ಕೆಲಸಗಳನ್ನು ಕೂಡ ಮಾಡೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದೀವಿ. ಇವತ್ತು ಕೂಡಲೇ ಅವರನ್ನ ಅಲ್ಲಿಂದ ನಿಯುಕ್ತಗೊಳಿಸಿ ಇವತ್ತು ಆದೇಶ ಹೊರಡಿಸ್ತಾರೆ. ತನಿಖೆ ಆಗುವವರೆಗೂ ಅವರು ಬೇರೆ ಕಡೆ ಸ್ಥಳಾಂತರ ಮಾಡಿ ತನಿಖೆ ಆದ ನಂತರ ಅವರು ಸಾಬೀತಾದ್ರೆ ಅವರನ್ನು ಅಮಾನತು ಮಾಡಿ ಡಿಸ್ಮಿಸ್ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ಜೊತೆಗೆ ಅಲ್ಲೆಲ್ಲ ಪೇರೆಂಟ್ಸ್ಗಳು ಕೂಡ, ಅಲ್ಲೆಲ್ಲ ಪೋಷಕರು ಯಾರ್ಯಾರು ಬಂದಿದ್ರು, ವಿದ್ಯಾರ್ಥಿಗಳು ಯಾರ್ಯಾರು ಬಂದಿದ್ರು, ನೀವು ಶಾಲೆಯನ್ನು ಮುಚ್ಚಿದ್ರೆ ನಮ್ಮ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಅಲ್ಲಿ ಏನೇನು ಸುಧಾರಣೆ ಮಾಡಬೇಕು ಸುಧಾರಣೆ ಮಾಡಿ, ಅದು ಯಾವುದೋ ಒಂದು ರಾಡ್ ಕಟ್ ಮಾಡೋದು ಸೂಚನೆ ಮಾಡಿದ್ದು, ಅಲ್ಲಿ ಎಲ್ಲ ಬಾಗಿಲುಗಳಿಗೆ ಆ ಬಾಗಿಲನ್ನ ಹಾಕ್ಬೇಕಾದ್ರೆ ಮೇಲ್ಗಡೆ ಸಪೋರ್ಟ್ ಬೇಕು ಅಂತ ರಾಡ್ ಹಾಕಿದ್ರು. ಹಿಂದಿನ ಬಾರಿನೂ ಅದೇ ರಾಡ್ಗೆ ನೇಣು ಹಾಕಿದ್ರು, ಈ ವರ್ಷನೂ ಕೂಡ ಅದೇ ರಾಡ್ಗೆ ನೇಣು ಹಾಕಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬಂದು ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಕಂಡು ಬಂದಿದೆ. ಅದು ತಾವೆಲ್ಲರೂ ಅವರ ಪೋಷಕರು ಆ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಅದನ್ನು ಸಂಪೂರ್ಣ ಅವ್ರು ಮೊನ್ನೆ ಒಂದು ಪತ್ರ ಬರ್ಕೊಂಡು ಬಂದಿದ್ರು. ಆ ವಾಳನ್ನು ಆತ್ಮಹತ್ಯೆ ಅಂತ ನಾನು ಜೋರ್ ಮಾಡೋ ಪತ್ರವನ್ನು ಹರ್ಸಾಕ್ಸಿದೀನಿ, ಅವ್ರ ಮನೆಯಲ್ಲೆಲ್ಲ ಹರ್ಸಾಕಿದ್ದೆ. ತನಿಖೆ ಆಗುವವರೆಗೂ ಅದು ಯಾರು ಅದ್ರ ಬಗ್ಗೆ ಅದು ಆತ್ಮಹತ್ಯೆನೋ ಸಹಜ ಸಾವು ಅಸಹಜ ಸಾವು ಅನ್ನೋದು ತನಿಖೆ ಆಗಿ ಪೊಲೀಸ್ ಇಲಾಖೆಯಿಂದ ವರದಿ ಬರೋವರೆಗೂ, ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ವರದಿ ಬರೋವರೆಗೂ ಯಾವುದೇ ರೀತಿಯ ಅಲ್ಲಿ ಯಾವುದೇ ರೀತಿಯ ನಾವು ಇತ್ತಲೇ ಸಾವು ಅಂತ ನಾವು ಯಾರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಬಿಟ್ಟಿದ್ದು. ತಾತ್ಕಾಲಿಕ ಸುಧಾರಣೆ ಮಾಡಿ ಉನ್ನತ ಮಟ್ಟದ ತನಿಖೆಯನ್ನು ಕೂಡ ಮಾಡ್ತೇವೆ. ಜೊತೆಗೆ ನಾನು ನಿನ್ನೆ ಮೊನ್ನೆ ಆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮಾಧವಪ್ಪನವರು ಕೂಡ ಫೋನ್ ನಲ್ಲಿ ಮಾತಾಡಿ, ಕಾರ್ಯದರ್ಶಿಗಳಿಗೆ ಮತ್ತು MD ಅವರಿಗೂ ಕೂಡ ಫೋನ್ ನಲ್ಲಿ ಮಾತಾಡಿ, ಆ ಇಲಾಖೆ ಅಧಿಕಾರಿ ಇದ್ದಾಗಲೇ ಹೋದ್ಸಲ ಈ ಪ್ರಕರಣ ಆಗಿತ್ತು, ಸೇಮ್ ಪ್ರಕರಣ ಮತ್ತೆ ಅವ್ರು ಇದ್ದಾಗಲೇ ಆಗಿರೋದ್ರಿಂದ ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರ ಅಮಾನತು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೀವಿ. ಈ ತಕ್ಷಣದಲ್ಲಿ ಅದನ್ನ ಅಮಾನತು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ತಾವು ಕೂಡ ಭೇಟಿ ಕೊಟ್ಟು ವಿವಿಧ ಸಂಘಟನೆಗಳು ಅಲ್ಲಿ ಭೇಟಿ ಕೊಟ್ಟು ತಾವೇನಾದ್ರೂ ಸುಧಾರಣೆ, ಇಂಥ ಸುಧಾರಣೆ ಆಗಬೇಕು ಅಂತ ಹೇಳಿ ಅಲ್ಲಿ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತವಾಗಿ ನಿಮ್ಮೆಲ್ಲರ ಅಹವಾಲನ್ನು ಸ್ವೀಕಾರ ಮಾಡಿ, ನಿಮ್ಮ ಎಲ್ಲರ ಅನಿಸಿಕೆಗಳನ್ನು ಸ್ವೀಕಾರ ಮಾಡಿ ಅಲ್ಲಿ ಸುಧಾರಣೆ ಮಾಡುವಂತ ಕೆಲಸಗಳನ್ನ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ, ನಮಗೂ ಕೂಡ ನಾವು ಅಪಘಾತ ಮಕ್ಕಳು ಕಳ್ಕೊಂಡಂತ ನೋವು ನಮಗೂ ಇದೆ. ನಮಗೆ ಯಾರೇ ಆ ತರ ಆದ್ರೂ ಕೂಡ ನಮಗೂ ಕೂಡ ನೋವಾಗ್ತದೆ. ಕಳೆದ 2-3 ದಿನಗಳಿಂದ ನಾವು ಕೂಡ ಅತ್ಯಂತ ನೋವಿನಿಂದ ಇದ್ದೀವಿ. ಹಾಗಾಗಿ 2 ದಿನ ಸತತ ನಾನೇನು ಗುಜರಾತಿಂದ ಬಂದ 2 ದಿನ ಇದು ಅನುಮಾನಾಸ್ಪದ ಸಾವು ಅಂತಲೇ ನಾವು ದೂರು ಕೊಟ್ಟಿದ್ದೇವೆ.
ಆಮೇಲೆ ಕೂಡಲೇ
ಈಗ ನಾನು ಉಪ ವಿಭಾಗಾಧಿಕಾರಿಗಳು ಬಂದಿದ್ದಾರೆ, ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಕೂಡಲೇ ಅಮಾನತು ಮಾಡಿ ಅಂತೇಳಿ ನಾನು ಸೂಚನೆ ಕೊಡ್ತೀನಿ. ನನ್ನ ಅಧಿಕಾರ ಅದು ಅಮಾನತು ಮಾಡೋದು ಇಲ್ಲ ಘೋಷಣೆ ಮಾಡೋಕ್ಕಿದೆ, ಆ ಕೆಲಸವನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತೇನೆ. ಆಮೇಲೆ ಇನ್ನೊಂದು, ತಾವು ವಿದ್ಯಾರ್ಥಿಗಳು ಒಂದು ಮನವಿಯನ್ನು ಕೊಡ್ತಿದ್ರು. ಮೊರಾರ್ಜಿ ವಸತಿ ಶಾಲೆ ಸುಮಾರು 36 ಕೋಟಿ ವೆಚ್ಚದಲ್ಲಿ ಮೇಗುಂದ ಹೋಗ್ಲಿಲ್ಲ ಹೋಗ್ತಲ್ಲ ಒಂದು ಹೊಸ ಅಂಬೇಡ್ಕರ್ ಶಾಲೆಯನ್ನ ಪ್ರಾರಂಭ ಮಾಡಬೇಕು ಕೊಪ್ಪ ತಾಲೂಕಲ್ಲಿ ಅಂತೇಳಿ ತಾವು ಶೃಂಗೇರಿ ನೋಡಿರ್ಬೋದು. ಅತ್ಯಂತ ಸುಸಜ್ಜಿತವಾದಂತಹ ಅಂಬೇಡ್ಕರ್ ಕಟ್ಟಡವನ್ನ ಒಂದು ಮೆಡಿಕಲ್ ಕಾಲೇಜ್ಗೆ ರಾತ್ರಿ ಇಲ್ದಲೇ ರೀತಿ ಕಟ್ಕೊಟ್ಟಿದ್ವಿ. ಅದೇ ರೀತಿ ಗುಣಮಟ್ಟದ ಶಾಲೆಯನ್ನ ನಾವು ಮೇಗುಂದ ಹೋಬಳಿಯಲ್ಲಿ ಇವತ್ತು ಕೂಡ ಅಲ್ಲೇ ಮಾಡಬೇಕು ಅಂತಿದ್ವಿ. ಜಾಗ ಸಿಗ್ತಿಲ್ಲ, ಅದು ಲ್ಯಾಪ್ಸ್ ಆಗಿ ಬೇರೆ ಜಿಲ್ಲೆಗೆ ಹೋಗೋದ್ರಿಂದ ಈಗೇನು ನಾವು ಬಂಡಿಗಡಿ ಹತ್ರ ಬಹಳ ಉತ್ತಮ ಜಾಗ, ಕಾಲೇಜ್ ಇದೆ. ಆ ಶಾಲೆ ಬೆಳವಣಿಗೆ ಕೂಡ ಅನುಕೂಲ ಆಗ್ತದೆ. ಆ ಶಾಲೆಯಲ್ಲಿ ತಮಗೂ ಗೊತ್ತಿದೆ, ಅಲ್ಲಿಯವರೆಗೆ ಆ ಶಾಲೆಗೆ ಸೇರಿಸೋದಿಲ್ಲ. ಇಡೀ ಜಿಲ್ಲೆಯ ಬೇರೆ ಬೇರೆ ರಾಜ್ಯದ ಮಕ್ಕಳು ಕೂಡ ಅಲ್ಲಿ ಕಲಿಯೋದ್ರಿಂದ ವಾತಾವರಣನೂ ಚೆನ್ನಾಗಿದೆ, ಉತ್ತಮ ನೀರು ಇದೆ, ಒಳ್ಳೆ ಸಮತಟ್ಟಾದಂತ ಜಾಗ ಇರೋದ್ರಿಂದ ತಾತ್ಕಾಲಿಕವಾಗಿ ಅದು ಲ್ಯಾಪ್ಸ್ ಆಗಿ ನಮ್ಮ ತಾಲೂಕಿಂದ ವಂಚಿತ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಜಾಗ ಪತ್ತೆ ಮಾಡಿದ್ವಿ. ಜೊತೆ ಮೇಗುಂದ ಹೋಬಳಿನಲ್ಲಿ ಯಾರಾದ್ರೂ ಮುಂದೆ ಬಂದು ಜಾಗ ಸರ್ಕಾರಕ್ಕೆ ಮಾರಾಟ ಮಾಡೋದಕ್ಕೆ ಮುಂದೆ ಬಂದ್ರೆ ಜಾಗ ಖರೀದಿ ಮಾಡೋದು ಅಲ್ಲಿ ಪ್ರಾರಂಭ ಮಾಡ್ತೀವಿ. ಜೊತೆ ಕಂದಾಯ ಇಲಾಖೆ ಭೂಮಿ ಅಲ್ಲಿದ್ರೆ ಅಲ್ಲೂ ಕೂಡ ಅದನ್ನ ಮಂಜೂರು ಮಾಡಿಸಿ ಅಲ್ಲಿ ಇನ್ನೂ ಪ್ರಾರಂಭ ಮಾಡುವಂತ ಕೆಲಸಗಳನ್ನು ಮಾಡ್ತೀವಿ. ಅದು ವಾಪಸ್ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ತಾತ್ಕಾಲಿಕವಾಗಿ ಅಲ್ಲಿ ಜಾಗ ಇದೆ ಅಂತೇಳಿ ನಾವು ವರದಿಯನ್ನು ಸರ್ಕಾರಕ್ಕೆ ಕಳಿಸಿದ್ವಿ. ಅಷ್ಟೊಳಗೆ ಜಾಗ ಸಿಕ್ಕರೆ ಖಂಡಿತ ಅಲ್ಲಿ ಮಾಡ್ತೀವಿ. ಇದು ಅದು ಕೂಡ ತುಂಬಾ ಒಳ್ಳೆ ಜಾಗ, ಮಳೆ ಕಡಿಮೆ, ಮಕ್ಕಳಿಗೆ ಬಹಳ ಒಳ್ಳೆ ಪೂರಕವಾದಂತ ವಾತಾವರಣ ಇದೆ. ಮುಂದೆ ಅಲ್ಲಿ ಕಾಲೇಜ್ ಮಾಡೋದಕ್ಕೂ ಅವಕಾಶ ಇದೆ. ಇನ್ನೂ ಒಂದು BCM ಹಾಕಿ ಮಾಡೋದಕ್ಕೂ ಕೂಡ ಕಾಲಾವಕಾಶ ಇರೋದ್ರಿಂದ ಮಕ್ಕಳಿಗೆ ಅಲ್ಲಿ ಒಳ್ಳೇದಾಗ್ತದೆ. ಇಲ್ಲಿ ಅವಕಾಶ ಸಿಕ್ಕಿದ್ರೆ ಅಲ್ಲಿ ಮಾಡ್ತೀವಿ. ಅದನ್ನು ತಮ್ಮ ವಿದ್ಯಾರ್ಥಿಗಳ ಗಮನಕ್ಕೆ ತರಲಿಕ್ಕೆ ಬರ್ತದೆ.
ವಿದ್ಯಾರ್ಥಿನಿ.